ಹಾಯ್ ಫ್ರೆಂಡ್ಸ್, ನಾವು ಇನ್ನೊಂದು halasina hannina suttavu ಮಾಡುವ. ಸುಟ್ಟವು ಮಾಡಲೆ ಹಲಸಿನ ಹಣ್ಣು ಬೇಕು, ಆದರೆ ಈಗ ಹಲಸಿನ ಹಣ್ಣು ಸಿಕ್ಕುವ ಸಂದರ್ಭ ಅಲ್ಲ. ಸೊ ನಾವು ಹಲಸಿನ ಹಣ್ಣಿನ ಬೆರಟಿಯ ಬಳಸಿ ಹೇಗೆ ಸುಟ್ಟವು ಮಾಡುದೋಳಿ ಇಂದ್ರಣ ಸಂಚಿಕೆಯಲ್ಲಿ ನೋಡುವ. halasina hannina beratti ಬಳಸಿ halasina hannina suttavu ಮಾಡ್ಲಿಪ್ಪಂತಹ ಇಂಗ್ರೀಡಿಯೆಂಟ್ಸ್ಗ ತೆಂಗಿನ ತುರಿ, ಮತ್ತೆ ಎರಡನೇದಾಗಿ ಬೆಲ್ಲ ಸಣ್ಣ ಸಣ್ಣ ಪೀಸಾಗಿ ಮಾಡಿದ್ದು, ಮತ್ತೆ ಈ ಹಲಸಿನ ಹಣ್ಣಿನ ಇದು ಬೆರಟಿ ಇದು, ಆಮೇಲೆ ಇದು ರಜಾ ಅಕ್ಕಿ ಹೊಡಿ, ಇಷ್ಟು ಸಾಮಗ್ರಿಗೆ ಬೇಕು. ಮತ್ತೆ ಪರಿಮಳಕ್ಕೆ ಬೇಕಾಗಿ ಏಲಕ್ಕಿ ಹೊಡಿಯುವುದೇ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ರಜಾ ಉಪ್ಪು ಬೇಕು. ಇನ್ನಿದರ ಹೇಗೆ ಮಾಡುದು ಅಂತಂದ್ರೆ ನಾವು ನೋಡುವ. ಹಲಸಿನ ಹಣ್ಣಿನ ಬೆರಟಿಗೆ ಮೊದಲು ಅಕ್ಕಿ ಹೊಡಿ ರಜ ಹಾಕಿ ಕಲಸೆಕ್ಕು, ಹಿಂಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ಏಲಕ್ಕಿ ಹೊಡಿಯುವುದೇ ಸೇರ್ಸೆಕು, ಆಮೇಲೆ ಬೆಲ್ಲದ ಸುಳಿದು ರಜ ರಜ ಹಾಕು. ಈಗ ಇದರಲ್ಲಿ ಹಲಸಿನ ಹಣ್ಣಿನ ಬೆರಟಿ, ಅಕ್ಕಿ ಹೊಡಿ, ಬೆಲ್ಲ ಸಣ್ಣದಾಗಿ ಪೀಸ್ ಮಾಡಿದ್ದು, ತೆಂಗಿನ ತುರಿ, ಅದೇ ರೀತಿ ಏಲಕ್ಕಿ ಪರಿಮಳಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಸಾಮಗ್ರಿ ಹಾಕಿ ನಾವೀಗ ಮಿಕ್ಸ್ ಮಾಡುವಂಥದ್ದು. ಮಿಕ್ಸ್ ಮಾಡ್ತಾ ಇದ್ದು, ಈ ಮಿಕ್ಸ್ ಮಾಡುವ ಸಂದರ್ಭದಲ್ಲಿ ನಾವು ಒಂದು ಬಾಣಲೆಯಲ್ಲಿ ಎಣ್ಣೆಯ ಮಡಗಿದರೆ ಇದರ ಮಿಕ್ಸ್ ಅಪ್ಪಂತಹ ಪ್ರಕ್ರಿಯೆ ಎಲ್ಲ ಪೂರ್ಣ ಅಪ್ಪಾಗ ಇಲ್ಲಿ ಎಣ್ಣೆಯುದೇ ಕಾಯಿಗು ಬಿಸಿಯಕ್ಕೂ. ಅಷ್ಟಪ್ಪಾಗ ನಮಗೆ ಕಾಯುವ ಅಂತ ಸಂದರ್ಭ ಇಲ್ಲ. ಇಲ್ಲದ್ರೆ ನಾವು ಮತ್ತೆ ಪುನಃ ಎಣ್ಣೆ ಮಡಿಗೆ ಕಾಯಕ್ಕಾಗುತ್ತಲ್ದ. ಅದಕ್ಕೆ ಇದರ ಮಿಕ್ಸ್ ಮಾಡಿಕೊಂಡಿಪ್ಪಗಳೇ ಸಣ್ಣ ಫ್ಲೇಮಲ್ಲಿ ನಾವು ಎಣ್ಣೆ ಮಡಗಿದರೆ ಇದರ ಮಿಕ್ಸ್ ಆಗಿ ಬಪ್ಪ ಅಂತ ಸಂದರ್ಭದಲ್ಲಿ ಕರೆಕ್ಟಾಗಿ ಇದು ಎಣ್ಣೆ ಬಿಸಿಯಾಗಿ ಇರ್ತು. ಎಣ್ಣೆ ಕಾದ ತೊಳೆ ಕಾಣ್ತು, ಹೊಗೆ ಬಂತು, ಹೊಗೆ ಬರ್ತಾ ಇದ್ದು. ಇನ್ನು ಈ ನಾವು ಸುಟ್ಟವು ಮಾಡಲಿ ಪೇಸ್ಟ್ ಮಾಡಿದಂತಹ ಇದರ ರಜ ರಜ ಸಣ್ಣ ಸಣ್ಣಾಗಿ ನಾವು ಎಣ್ಣೆಗೆ ಬಿಡುವ. ರೌಂಡಾಗಿ ಹೇಳಿ ಹಾಕೊಳ್ಳಿಲ್ಲ, ಹಿಂಗು ಹಾಕಲಕ್ಕು ಅದು ಆಕಾರ ಬತ್ತು ಬೇಯೋಗ. ಸೊ ಹಿಂಗೆ ಎಣ್ಣೆಗೆ ಹಾಕಿ ಅಪ್ಪಾಗ ಅಜನೆ ಕೇಳ್ತು, ಆ ಗುಳ್ಳೆ ಬತ್ತಿಲ್ಲೆಯಾ ಆ ಟೈಮಲ್ಲಿ ಒಂದು ಅಜನೆ ಕೇಳ್ತು, ಅದರ ಅರ್ಥ ಅದು ಬೇಯ್ತು ಉಳಿ ಉಂಡು. ಸೊ ಈ ಎಲ್ಲ ಸಂದರ್ಭದಲ್ಲಿ ನಾವು ಕಿಚ್ಚಿನ ಮಾತ್ರ ಮೀಡಿಯಂ ಫ್ಲೇಮಲ್ಲಿ ಹಾಕಬೇಕು, ಅದು ಬಹಳ ಗಮನಿಸಬೇಕಾದಂಥ ವಿಷಯ. ಹಿಂಗೆ ಹಾಕಿ ಅರ್ಜೆಂಟ್ ಮಾಡ್ಲಾಗ ರಜ್ಜೊತ್ತು ವೆಯ್ಟ್ ಮಾಡಕ್ಕೆ, ಅದು ಬೇಯೋವರೆಗೆ ನಾವು ಕಾಯಕು. ಎಣ್ಣೆಗೆ ಹಾಕಿದ ಕೂಡಲೇ ಬೇಯ್ತಿಲ್ಲ, ರಜ ತಾಳ್ಮೆ ಬೇಕು. ಸೊ ನಾವು ಕಾಯಕು. ಅಷ್ಟಪ್ಪಾಗ ನಸುಗೆಂಪ ಹೌತು. ನಸುಗೆಂಪಪ್ಪಾಗ ನಾವು ಇದರ ಮತ್ತೊಂದು ಪಾತ್ರಕ್ಕೆ ಶಿಫ್ಟ್ ಮಾಡ್ಲಕ್ಕು. ಈ ಎಣ್ಣೆಯಿಂದ ತೆಗೋಲಪ್ಪಾಗ ಇದಕ್ಕೆ ಕಣ್ಣ ಕಣ್ಣ ಸಟ್ಟುಗ ಬಳಸಕ್ಕು, ಗುಂಡಿ ಸೌಟ అవుತಿಲ್ಲ, ಒಂದೋ ಹಿಂಗಿಪ್ಪ ಸಟ್ಟುಗ ಆಯಕು, ಹಿಂಗಿಪ್ಪ ಸಟ್ಟುಗ, ಅಲ್ಲದ್ರೆ ಈ ಥರದ್ದು ಹೌದು. ಅದು ದೊಡ್ಡ ದೊಡ್ಡ ಪಾತ್ರಕ್ಕೆ ಬಣಲೆಗೆಲ್ಲಾದರೆ ಇದು ಲಾಯ್ಕ ಹಿಂಗಿಪ್ಪದು. ನಾವಿಲ್ಲಿ ಮನೆ ಅಗತ್ಯಕ್ಕೆ ಸಣ್ಣ ಪ್ರಮಾಣದಲ್ಲಿ ಮಾಡುವ ಕಾರಣ ಈ ಸಟ್ಟುಗೂ ಸಾಕವು, ತೊಂದರೆ ಅಡ್ಡಿ ಇಲ್ಲ. ರಜಾ ಸಿಹಿ ತಿಂಡಿ ಇಷ್ಟಪವಕ್ಕೆಲ್ಲ ಈ ಥರ ಎಣ್ಣೆಯ ತಿಂಡಿ ಎಲ್ಲ ತುಂಬ ಲಾಯ್ಕ ಮಾಡಿದರೆ. ಯಾವಾಗಲೂ ನಾವು ಕಡಲೆ ಹೊಡಿ ಬಳಸಿ ಬಾಳೆಕಾಯಿ ಪೋಡಿ, ಚಿಪ್ಸು ಹಂಗಿಪ್ಪದೆಲ್ಲ ಮಾಡುವಾಗ ಹಾಗೆ ಖಾರ ಖಾರ ತಿಂಬೋಕೆ ಒಂದು ಸಿಹಿ ತಿನ್ನೆಕೋಳಿ ಆದರೆ ಈ ರೀತಿ halasina hannina beratti ಎಲ್ಲ ಬಳಸಿ ನಮಗೆ ಸುಟ್ಟವು ಮಾಡ್ಲಕ್ಕು. halasina hannina beratti ಮಾಡಿದ್ದರ ಉಪಯೋಗ ಎಂತರ ಹೇಳಿದ್ರೆ, ಹಲಸಿನ ಹಣ್ಣಿನ ಇಲ್ಲದ ಸಂದರ್ಭದಲ್ಲೂ ಕೂಡ ಹಲಸಿನ ಹಣ್ಣಿನ ಐಟಮ್ ಏನಾದ್ರು ತಿನ್ನಕ್ಕೋಳಿ ನಮಗೆ ಅಭಿರುಚಿ ಆದರೆ ಖಂಡಿತವಾಗಿಯೂ ಈ ರೀತಿ ಸುಟ್ಟವು ಮಾಡಿ ನಮಗೆ ತಿಂಬಲಕ್ಕು. ತಿಂಬಲೆ ತುಂಬ ರುಚಿ ರುಚಿಯಾಗಿರ್ತು. ರಜಾ ಸಿಹು ನಮೂನೆ ಇಪ್ಪಂತಹ ಒಂದು ಎಣ್ಣೆ ತಿಂಡಿ ಇದು. ಹೊತ್ತಪಗ ಕಾಪಿ ಒಟ್ಟಿಗೆ ಸವಿಯಲೆ ಒಂದು ರುಚಿಕರವಾದಂತಹ ಒಂದು ಸಿಹಿ ಟಚ್ ಇಪ್ಪಂತಹ ಒಂದು ಸ್ನ್ಯಾಕ್ ಇದು. ಸೊ ಫ್ರೆಂಡ್ಸ್, ಇನ್ನು ನಮಗೆ ಅದರ ಟೇಸ್ಟ್ ನೋಡುವ ಹೆಂಗೆ ಆಯ್ದು ಉಳಿಕೊಂಡು. ಸೊ ಇದು ಹೆಂಗಾಯ್ದೊಳು ನೋಡುವ ಇನ್ನು. ಹ್ಮ್ ಲಾಯ್ಕಾಯು. ಯಾರ ತಿಂಬಾಗ ಏನೋ ಒಂದು ನೆನಪಾಯ್ತು. ಎನ್ನ ಅಜ್ಜಿ ಮೊದಲು ಬೇಸಿಗೆ ರಜೆಲಿ ಅಜ್ಜನ ಮನೆಗೆ ಹೋದಿಪ್ಪಾಗ ಅಲ್ಲಿ ಅಜ್ಜಿ ಹಿಂಗೆ ಮಾಡಿಕೊಟ್ಟುಕೊಂಡಿತ್ತಿದ್ದವು. ಅಷ್ಟಪ್ಪಾಗ ಅಜ್ಜಿ ಅಕ್ಕಳ ಎಲ್ಲ ಉಳ್ಳಿಗಳ ಸಾಲಿ ಆಂದೆ ಕೂದುಕೊಂಡು ಹಿಂಗೆ ತಿಂತಾ ಇತ್ತಿದ್ದೆ. ಹಿಂಗೆ ತಿಂಬದಲ್ಲ, ಅದಕ್ಕಿಂತ ಮೊದಲೇ ಅಜ್ಜಿ ಎಣ್ಣೆಲಿ ಹಾಕಿ ಇಳುಗುವಾಗಲೇ ಹಿಂಗ ಕೈ ಹಾಕಿ ಒಂದೊಂದು ತಿಂದುಕೊಂಡಿರ್ತೇ. ಕಾಪಿಗುದೆ ಹಂಗ ಹಿಂಗೆ ಕುಡಿಯೋ ಆ ಒಂದು ಸೀನ್ ನನಗೀಗ ನೆನಪಾಗ್ತಾ ಇದೆಯಲ್ಲ ತಿಂಬಾಗ. ಲಾಯ್ಕ ಇದು. ನಿಂಗಳದೇ ಹಿಂಗೆ ಹಲಸಿನ ಹಣ್ಣಿನ ಬೆರಟಿ ಮಾಡಿ ಸ್ಟಾಕ್ ಮಾಡಿ ಹಲಸಿನ ಹಣ್ಣಿನ ಸೀಸನ್ ಅಲ್ಲದ ಟೈಮಲ್ಲಿ ತಿನ್ನಕ್ಕೊಳ್ಳಿ ಮನಸ್ಸಾದರೆ ಖಂಡಿತವಾಗಿಯೂ ಇದರ ಮಾಡಿ ಲಾಯ್ಕ್ ಆಯ್ತು. ಹಲಸಿನ ಹಣ್ಣಿನ ಫ್ರೆಶ್ ಹಲಸಿನ ಹಣ್ಣಿಲಿ ಮಾಡಿದ ಅದೇ ರುಚಿ ಹಲಸಿನ ಹಣ್ಣಿನ ಬೆರಟಿಲುದೇ ನಮಗೆ ಮಾಡುವಾಗ ಈ ಸುಟ್ಟವು ಹಿಂಗೆ ಸಿಕ್ಕುತ್ತು. ಖಂಡಿತವಾಗಿ ಇದರ ನಿಂಗೆ ಟ್ರೈ ಮಾಡಬೇಕು. ಆಮೇಲೆ ನಿಗಳ ಅಭಿಪ್ರಾಯ ಎಂತ ಇದ್ದಿರುದೇ ಕೆಳ ಕಮೆಂಟ್ ಬಾಕ್ಸಲ್ಲಿ ಹೇಳಕ್ಕೆ. ಸೊ ಇಂದಿಂಗೆ ಈ ಹಲಸಿನ ಹಣ್ಣಿನ ಸುಟ್ಟವಿನ ಈ ಎಪಿಸೋಡ್ ಇಲ್ಲಿಗೆ ನಿಲ್ಲಿಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯವಾಗಿ ಮತ್ತೆ ಬತ್ತೆ. ಅದೇ ರೀತಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡದ್ದು ದಯವಿಟ್ಟು mambadylifestyle ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅನ್ನೋ ವಿನಂತಿ. ಅದೇ ರೀತಿ ಇನ್ನು ಹಲವರಿಂಗುದೇ ಈ ರೀತಿಯ ನಾನು ಮಾಡಿದಂತಹ ವಿಡಿಯೋಸ್ಗಳ ಶೇರ್ ಮಾಡಬೇಕು. ಆ ಮೂಲಕ ನಿಗಳ ಬೆಂಬಲವ ನಾನು ಈ ಸಂದರ್ಭದಲ್ಲಿ ಕೋರುತ್ತೆ ಎಂದು ಹೇಳುತ್ತಾ ಇಲ್ಲಿಗೆ ಇಂದಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯವಾಗಿ ಮತ್ತೆ ಕಾಂಬವರೆಗೆ tata, bye bye, see you, have a nice day.